ಹೇಳು, ಯಾರು ಹುಡುಕ್ಬೇಕು?
ನೀನ್ ರೆಸ್ಪಾನ್ಸಿಬಲ್ ಅದು.
ಏನೋ ಹೇಳ್ತಾಳೆ, ದೃಷ್ಟಿ ಅಂತೆ, ದೃಷ್ಟಿ ಬೀಳುತ್ತಂತೆ.
ಅಂತ ಕಳಿಸ್ದೆ.
ಅದೇನು ಗೊತ್ತಾ, ನಾವು ವಾಲೆ ಕಳೆದೋಯ್ತು ಅಂತಲೇ ಬೇಜಾರಾಗ್ತೈತೆ. ಅವಳು ನೋಡು, ನನ್ನ ತಪ್ಪಂತೆ, ಸರಿಯಾಗಿ ನೋಡಿಲ್ಲ, ಇಕ್ಕಿಲ್ಲ ವಾಲೆ. ಎಲ್ಲ ಕಿತ್ಬಿಟ್ಟು ಮನೇಲಿ ಇಟ್ಬಿಟ್ಟೋಗ್ರಿ ಚೈನ್.
ಒಂದ್ಕಿತ ಪ್ಲಾಸ್ಟಿಕ್ ಕಳ್ದಾಕೊಂಡ್ ಬಂದಿದ್ಲು, ಅದು ಮರ್ತೋಗ್ಬಿಟ್ಟಿದ್ಯಾ ನೀನು?
ಹಲೋ ಫ್ರೆಂಡ್ಸ್, ಇದು ಗುರುವಾರದ ವ್ಲಾಗು. ಬೆಳಗ್ಗೆನೇ ಸ್ಟಾರ್ಟ್ ಆಗಿ ಮಾಡಿದ್ದೀನಿ. ಇವತ್ತು ಬೆಳಗ್ಗೆನೇ ಬೇಗನೆ ಎಲ್ಲ ಕೆಲಸ ಆಗೋಯ್ತು. ಮಕ್ಕಳು ಹೋಗಿದ ತಕ್ಷಣವೇ ಏನು ಕೆಲಸನೂ ಇರಲಿಲ್ಲ. ರಾತ್ರಿಯೇ ಎಲ್ಲ ಪಾತ್ರೆ ಎಲ್ಲ ಕ್ಲೀನ್ ಮಾಡಿದ್ದೆ. ಹಂಗೆ ನಾಷ್ಟ ಮಾಡ್ತಾನು ಮಾಡ್ತಾನು ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಬೇಗನೆ ಕೆಲಸ ಎಲ್ಲ ಆಯಿತು. ಫ್ರೆಂಡ್ಸ್, ಪೂಜೆಯಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಇವತ್ತು. ರಾಯರಂದರೆ ಅದೇನೋ ಗೊತ್ತಿಲ್ಲ, ಸಡನ್ನಾಗಿ ನಮ್ಮ ಮನೆಗೆ ಇದ್ದಕ್ಕಿದ್ದಂಗೆ ಫೋಟೋ ಬಂತು. ಇದು ಕತೆ ಹೇಳಬೇಕು ಅಂದರೆ ತುಂಬಾ ಇದೆ. ಇನ್ನೊಂದು ಆಸೆ ನನಗೆ, ಮಂತ್ರಾಲಯದಿಂದ ಫೋಟೋ ತರಬೇಕು ಅಂತಲೇ ಒಂದು ಆಸೆ ಇತ್ತು. ಇಲ್ಲಿಗೆ ಬಂದಿದ್ದ ತಕ್ಷಣವೇ ರಾಯರಾಗಿ ರಾಯರೇ ಕರೆಸ್ಕೊಂಡ್ರು. ಇಲ್ಲಿಗೆ ಬಂದೇ ಹೋಗಬೇಕು ಅಂತ ಆಸೆ ಇತ್ತು. ಆದರೆ ರಾಯರಾಗೆ ಯಾರೋ ಕಡೆಯಿಂದ ಬರ್ತೀಯಾ ಅಂತ ಕರೆಯೋ ಥರ ಮಂತ್ರಾಲಯಕ್ಕೆ ಕರೆಸ್ಕೊಂಡ್ರು. ಮಂತ್ರಾಲಯದಿಂದನೇ ಫೋಟೋ ತಂದೆ. ಅವತ್ತಿಂದ ಯಾಕೋ ಗೊತ್ತಿಲ್ಲ, ಗುರುವಾರ ಅಂದರೆ ಸಾಕು ಎಲ್ಲ ಕ್ಲೀನಿಂಗ್ ಮಾಡಿ ರಾಯರ ಪೂಜೆ ಮಾಡೋ ಗಂಟ ಸಮಾಧಾನ ಆಗಲ್ಲ. ಇನ್ನೊಂದು ರಾಯರ ಪೂಜೆ ಆಗೋ ಗಂಟ ಇದುವರೆಗೂ ಯಾವತ್ತೂ ತಿಂದೇ ಇಲ್ಲ. ಪೂಜೆ ಆದಮೇಲೇನು ಎಷ್ಟೊತ್ತಾದ್ರೂ ಪೂಜೆ ಮಾಡಿಬಿಟ್ಟೆ ತಿಂತೀನಿ. ಫ್ರೆಂಡ್ಸ್, ಇವಾಗ ಎಲ್ಲ ಪೂಜೆ ಆಯಿತು. ಏನಂದರೆ ರಾಯರು ನಂಬಿದವರು ಯಾವತ್ತೂ ಕೈ ಬಿಡಲ್ಲ. ನಾವು ಅಂದ್ಕೊಂಡಿರೋದೆಲ್ಲ, ನಾನಂತೂ ನಾನು ನಂಬಿರೋ ಥರ, ನಾನು ಅಂದ್ಕೊಂಡಿರೋ ಥರ ಎಲ್ಲ ಆಗಿದೆ. ಈ ಥರ ಪೂಜೆ ಮಾಡಿ ರಾಯರನ್ನ ಭಕ್ತಿಯಿಂದ ಶ್ಲೋಕ ಹೇಳಿದ್ರೆ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ, ಈ ಶ್ಲೋಕ ಹೇಳ್ಕೊಂಡು ರಾಯರನ್ನ ನೆನೆಸ್ಕೊಂಡ್ರೆ ನಿಜ ಹೇಳ್ತಾ ಇದ್ದೀನಿ, ನಾವು ಅಂದ್ಕೊಂಡಿರೋದೆಲ್ಲ ಆಗುತ್ತೆ. ನನಗಂತೂ ಎಲ್ಲ ಆಗಿದೆ. ನಾವು ಸುಮಾರು ಅಂದರೆ ಒಂದು 4 ತಿಂಗಳಿಂದ ನಂಬ್ತಾ ಇದ್ದೀನಿ ರಾಯರನ್ನ. ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ, ಎಲ್ಲ ನೋಡ್ಬಿಟ್ಟು ನಾನು ಇದ್ದಕ್ಕಿದ್ದಂಗೆ ಫೋಟೋ ಆಚೆ ಬಿದ್ದಿತ್ತು, ನನ್ನ ಮಗಳು ಒಳಗಡೆ ಎತ್ಕೊಬಂದ್ಲು. ಇನ್ನೊಂದು ಸರಿ ಯಾವಾಗನ ಹೇಳ್ತೀನಿ. ಅಯ್ಯೋ, ಓಕೆ ಫ್ರೆಂಡ್ಸು, ಈ ವಿಡಿಯೋ ಕೊನೆ ತನಕ ನೋಡಿ, ಸ್ಕಿಪ್ ಮಾಡ್ದಿರೋ ವೀಡಿಯೋ ನೋಡಿ. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಪೂಜೆ ಎಲ್ಲ ಆಯಿತು ಫ್ರೆಂಡ್ಸು. ಇನ್ನೇನು ಇವತ್ತು ಬೆಳಗ್ಗೆ ಮಕ್ಕಳಿಗೆ ಪೂರಿ ಮಾಡಿಕೊಟ್ಟಿದ್ದೆ. ಪೂರಿ ಮತ್ತು ಮೊಳಕೆ ಕಾಳು ಸಾಂಬಾರು, ಹೆಸರು ಕಾಳು ಮೊಳಕೆ ಕಟ್ಟಿದ್ದೆ. ಅದನ್ನೇ ಮಸಾಲೆ ಸಾಂಬಾರು ಮಾಡಿ ಪೂರಿ ಮಾಡಿಕೊಟ್ಟಿದ್ದೆ. ಫ್ರೆಂಡ್ಸ್, ಪೂಜೆ ಎಲ್ಲ ಆಯಿತು. ಬೆಳಗ್ಗೆ ನಾಷ್ಟಕ್ಕೆ ಹೆಸ್ರು ಕಾಳು ಮೊಳಕೆ ನೆನ್ನೆ ನೆನ್ಸಿಕ್ಕಿದೆ ನೋಡಿ, ಮೊಳಕೆ ಬಂದೈತೆ. ಕಡಲೆಕಾಳಲ್ಲಿ ಮಾಡೋಣ ಅಂದ್ಕೊಂಡಿದ್ದೀನಿ. ಕಡಲೆಕಾಳು ಸರಿಯಾಗಿ ಮೊಳಕೆ ಬಂದಿಲ್ಲ, ಅದಕ್ಕೆ ಹೆಸ್ರು ಕಾಳಲ್ಲಿ ಸಾರು ಮಾಡಿದೆ. ಅಂದರೆ ಮೊಳಕೆ ಕಾಳು ಮಸಾಲೆ ಸಾರು ಮಾಡಿ ಮಕ್ಕಳಿಗೆ ಪೂರಿ ಮಾಡಿಕೊಟ್ಟೆ. ನನಗೆ ಪೂರಿ ತಿಂದರೆ ಮತ್ತೆ ಎಣ್ಣೆ ಐಟಮು ಕೆಮ್ಮು ಸ್ಟಾರ್ಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನು ಚಪಾತಿ ಮಾಡ್ಕೊತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ವೀಡಿಯೋ ನೋಡ್ತಾ ಇರಿ, ಕೊನೆ ತನಕ ವೀಡಿಯೋ ನೋಡಿ. ಯಾರು ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಇವತ್ತಂತೂ ಕೆಲಸ ಎಲ್ಲ ಆಯಿತು, ಇವತ್ತೇನು ಕೆಲಸನೂ ಇಲ್ಲ. ಇವಾಗ ಇನ್ನೇನು ಸಾರು ಮಾಡೋ ಅಷ್ಟೂ ಇಲ್ಲ. ಅದೇ ಮೊಳಕೆ ಕಾಳು ಸಾಂಬಾರಿದೆ ಬೆಳಗ್ಗೆದೆ. ಇನ್ನು ಮಧ್ಯಾಹ್ನನೂ ಅಷ್ಟೇ ರೈಸ್ ಏನು ಮಾಡೋಕ್ಕೆ ಹೋಗಲ್ಲ, ಮಕ್ಕಳಿಗೆ ದೋಸೆ ಹಾಕ್ಕೊಡ್ತೀನಿ. ಮಕ್ಳಿಗೆ ದೋಸೆ ಹಾಕ್ಕೊಟ್ರೆ ಮಧ್ಯಾಹ್ನ. ಇವತ್ತು ನಮ್ಮ ಗಣೇಶ ಎಲ್ಲೋ ಹೋಗಿದ್ದಾನೆ, ಅವನಿದ್ರೆ ಮಾತ್ರನೇ ರೈಸ್ ಮಾಡಬೇಕು ಅನಿಸುತ್ತೆ. ಇವಾಗ ಅವನಿಲ್ವಲ್ಲ, ಅವಶ್ಯಕತೆ ಇಲ್ಲ. ಮಕ್ಕಳಿಗೆ ಇದೇ ಸಾಂಬಾರಿಗೆ ದೋಸೆ ಹಾಕ್ಕೊಟ್ರೆ ಬಂದು ತಿಂತಾರೆ. ಹೆಸ್ರು ಕಾಳು ಮೊಳಕೆ ಕಾಳು ಫ್ರೆಂಡ್ಸ್ ಮಾಡಿ ತುಂಬ ದಿನ ಆಗಿತ್ತು. ತುಂಬ ದಿನ ಅಂದರೆ ಈಗ ಮಾಡೇ ಇಲ್ಲ. ತುಂಬ ಅಂದರೆ ಸುಮಾರು ಅಂದರೆ ವರ್ಷ ಆಗೋಯ್ತು. ಬೆಂಗಳೂರಲ್ಲಿ ಇದ್ದಾಗ ಯಾವಾಗೋ ಒಂದು ಸಾರಿ ಮಾಡಿದ್ದಿದ್ದು, ಅವಾಗ ಮಾಡೇ ಇಲ್ಲ. ಇನ್ನು ಕಡಲೆಕಾಳು ಜಾಸ್ತಿ ಮಾಡ್ತೀನಿ, ಅದು ಮಾತ್ರ ತುಂಬ ಇಷ್ಟಪಡ್ತಾರೆ ಮಕ್ಕಳು, ಇಷ್ಟ ಆಗುತ್ತೆ ಮಕ್ಳಿಗೂ, ಚೆನ್ನಾಗಿರುತ್ತೆ. ಹೆಸ್ರು ಕಾಳ್ದು ಇಷ್ಟನೇ, ಬೆಳಗ್ಗೆ ಇಷ್ಟಪಟ್ಟೆ ತಿಂದರು ಚೆನ್ನಾಗಿರುತ್ತೆ. ಹೆಸ್ರು ಕಾಳು ಇನ್ನೂ ಬೇಗ ಆಗುತ್ತೆ, ಬೇಗ ಬೇದೋಗುತ್ತೆ. ಆದ್ರೂ ಬೆಳಗ್ಗೆ ಎಲ್ಲ ಮಸಾಲೆ ಎಲ್ಲ ರುಬ್ಬಿಟ್ಟು ಒಂದು ವಿಸಿಲ್ಗೆ ಇಟ್ಬಿಟ್ಟೆ, ಆದ್ರೂ ನುಣ್ಣಗೆ ಬೆಂದೋಗಿದೆ. ಓಕೆ ಫ್ರೆಂಡ್ಸು, ಇವಾಗ ಇದು ನೋಡಿ ನೀರು ನೆನ್ನೆ ಅಕ್ಕಿ ತೊಳೆದು ನೆನೆಸಿಕ್ಕಿದ್ನಲ್ಲ, ಈ ಥರ ಬಂದಿದೆ ನೋಡಿ. ಇದು ರಾತ್ರಿಗೆ ಕ್ರೀಮ್ ರೆಡಿ ಮಾಡಬೇಕು. ಇದು ಸ್ಮೆಲ್ ಬರಬೇಕು, ಸ್ಮೆಲ್ ಬಂದ್ರೇ ಅದರ ಫ್ಲವರ್ ಚೆನ್ನಾಗಿರೋದಂತೆ. ಇನ್ನು ರೋಸ್ ವಾಟರ್ ತರಬೇಕು, ನೋಡೋಣ. ಹಂಗೆ ಮಾಡ್ತೀನೋ ಇಲ್ಲ ಗೊತ್ತಿಲ್ಲ, ರೋಸ್ ವಾಟರ್ ತರ್ತೀನೋ. ಗಂಧದ ಪೌಡ್ರು ಮತ್ತು ಇದು ಆಲೋವೆರಾ ಜೆಲ್ ಎಲ್ಲ ತಂದಿದ್ದೀನಿ, ಅದರಲ್ಲೇ ಟ್ರೈ ಮಾಡ್ತೀನಿ, ನೋಡೋಣ ಹೆಂಗೆ ಬರುತ್ತೆ ಅಂತ. ಓಕೆ ಫ್ರೆಂಡ್ಸ್, ಚಪಾತಿ ಎಲ್ಲ ಮಾಡಿಬಿಟ್ಟು ತಿಂದ್ಬಿಟ್ಟು ಮತ್ತೆ ಮತ್ತೆ ನೋಡೋಣ, ಕಂಟಿನ್ಯೂ ಮಾಡ್ತೀನಿ. ಏನು ಕೆಲಸ ಎಲ್ಲ ಫುಲ್ಲು ಕಂಪ್ಲೀಟ್ ಕೆಲಸ ಆಯಿತು. ಇವತ್ತು ಪೂಜೆನೂ ಅಷ್ಟೇ ಬೇಗನೆ ಆಗೋಯ್ತು. ಸೋಮವಾರ ಎಲ್ಲ ಕ್ಲೀನ್ ಮಾಡಿದ್ನಲ್ಲ, ಅದಕ್ಕೆ ಪೂಜೆನೂ ಬೇಗನೆ ಆಯಿತು. ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಸಾಮಾನು ದೇವ್ರ ಸಾಮಾನು ಉಜ್ಜಿದ್ದೆ, ಅದಕ್ಕೆ ಬೇಗ ಬೇಗನೆ ಆಯಿತು. ಹೂವು ಇಟ್ಬಿಟ್ಟು ದೀಪ ಹಚ್ಚಿದೆ ಅಷ್ಟೇ. ಹೆಸರು ಕಾಳು ಚೆನ್ನಾಗಿದೆ ಚಪಾತಿಗೆ, ಪೂರಿಗೂ ಅಷ್ಟೇ ಚೆನ್ನಾಗಿತ್ತು, ಸೂಪರಾಗಿತ್ತು. ಹೆಸ್ರು ಕಾಳು ಬೇಗ ಮೊಳಕೆ ಬರುತ್ತೆ ನೋಡಿ, ಎಷ್ಟು ಬೇಗ ಬಂದಿತ್ತು. ಬೆಳಗ್ಗೆ ಸ್ವಲ್ಪ ಸ್ವಲ್ಪ ಬಂದಿತ್ತು, ಇವಾಗಿನ್ನ ಫುಲ್ಲು ಬಂದಿದೆ. ಫ್ರೀಝರಲ್ಲಿ ಎತ್ತಿಕ್ಬೇಕು, ಇನ್ನೂ ಫುಲ್ಲು ಬರಲಿ ಅಂತ ಹಂಗೆ ಇಟ್ಟಿದ್ದೀನಿ. ಇದು ಮಾತ್ರ ಸಾಯಂಕಾಲ ಬರ್ಬೋದು, ಇವಾಗ ತಾನೇ ಸ್ಟಾರ್ಟ್ ಆಗಿದೆ ಮೊಳಕೆ. ಬಂದಮೇಲೆ ಅದನ್ನು ಎತ್ತಿ ಫ್ರೀಝರಲ್ಲಿ ಇಕ್ಬೇಕು. ಇದನ್ನು ಮಾತ್ರ ಇವಾಗ ಎತ್ತಿಕ್ಬೇಕು. ಫುಲ್ಲು ಬಂದ್ಬಿಟ್ಟಿದೆ ಹೆಸ್ರು ಕಾಳು. ನನ್ನ ಮಗಳು ಅದಕ್ಕೆ ಸ್ಯಾಲೆಡ್ ಮಾಡ್ಕೊಂಡೆಲ್ಲ ತಿಂತಾಳೆ, ತುಂಬ ಚೆನ್ನಾಗಿರುತ್ತೆ. ಕ್ಯಾರೆಟು ಮತ್ತು ಕೊತ್ತಂಬರಿ ಸೊಪ್ಪು, ಸೌತೆಕಾಯಿ ಎಲ್ಲ ಹಾಕ್ಕೊಂಡು ತಿಂತಾಳೆ. ದೊಡ್ಡವಳು, ಚಿಕ್ಕವಳು ಏನೂ ತಿನ್ನಲ್ಲ. ಇದು ಒಗ್ಗರಣೆ ಮಾಡಿದ್ರೆ ತಿಂತಾಳೆ. ಇದು ಹಸಿದು ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹೆಸ್ರು ಕಾಳು ಏನು ಬೇಯಿಸ್ತಿಲ್ಲ. ಸಾಂಬಾರು ಅಷ್ಟೇ, ಒಂದೇ ವಿಸಿಲ್ಗೆ ಇಕ್ಕಿದ್ದು, ಬೇಗ ಬೆಂದೋಗುತ್ತೆ. ಅವಳು ಹಂಗೆ ತಿಂತಾಳೆ ಅಂತಲೇ ನಾನು ಮಾಡಿದ್ದು ಹೆಸ್ರು ಕಾಳು. ಮೊಳಕೆ ಕಟ್ಟು ಮಕ್ಕಳು ಕೊಟ್ಟರೆ ಒಳ್ಳೆಯದು. ಚಿಕ್ಕವಳು ಸ್ಯಾಲೆಡ್ ತಿನ್ನಲ್ಲ, ಒಗ್ಗರಣೆ ಮಾಡಿದ್ರೆ ತಿಂತಾಳೆ. ಓಕೆ ಫ್ರೆಂಡ್ಸ್, ಇವಾಗ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಮಕ್ಕಳು ಮಧ್ಯಾಹ್ನ ಬಂದರೆ ದೋಸೆ ಹಿಟ್ಟೈತೆ, ದೋಸೆ ಹಾಕ್ಕೊಡ್ತೀನಿ, ಇಲ್ಲ ಚಪಾತಿ ಹಿಟ್ಟೈತೆ. ಏನು ಬೇಕು? ದೋಸೆ ಬೇಕಾ ಚಪಾತಿ ಬೇಕಾ ಮಾಡಿಕೊಡ್ತೀನಿ. ರೈಸ್ ಮಾತ್ರ ಏನು ಕೇಳಲ್ಲ. ದೊಡ್ಡವಳಾದರೆ ರೈಸು ತಿಂತಾಳೆ, ಆದರೆ ಚಿಕ್ಕವಳು ಮಾತ್ರ ತಿನ್ನಲ್ಲ. ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿದ್ರೆ ಒಂಥರ ಸಮಾಧಾನ, ಒಂಥರ ನೆಮ್ಮದಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿರುತ್ತೆ ಮನೆ. ಹೊರಗಡೆ ಏನೋ ಕೆಲಸ ಮಾಡ್ತಾಯಿದ್ದಾರೆ. ಓಕೆ ಫ್ರೆಂಡ್ಸ್, ಇವಳು ಸ್ಕೂಲಿಂದ ಬಂದಳು, ಏನು ಕಳ್ತ್ಕೊ ಬರ್ತಾ ಇದ್ದಾಳೆ ಅಂದರೆ ದೋಸೆ ಹಾಕ್ಕೊಡ್ತೀನಿ, ಎದ್ದೇಳು. ಸರಿ ಹೋದ್ರೆ ಹೋಗ್ಲಿ, ಎದ್ದೇಳು, ಹೋಗ್ಲಿ ಎದ್ದೇಳು.
ಅಳ್ತಾ ಇದ್ದಾಳೆ ಏನಕ್ಕೆ ಅಂತ ಗೊತ್ತಾ? ವಾಲೆ ಕಳ್ದಕ್ಕ ಬಂದಿದ್ದಾಳೆ. ಹೊಸದು ಮೊನ್ನೆ ಒಂದು ತಿಂಗಳು ಕೂಡ ಆಗಿಲ್ಲ, ಒಂದು ತಿಂಗಳಾಯಿತು. ಹೊಡಿತೀನಿ ಅಂತ ಕಳ್ದಕ್ಕ ಬಂದಿದ್ದಾಳೆ ಹೊಸದಲ್ಲಿ. ಇಷ್ಟು ದಿನ ಯಾವತ್ತೂ ವಾಲೆಗಳೇ ಇಕ್ಕಿರಲಿಲ್ಲ, ಅಂದರೆ ರಿಂಗ್ಗಳು ಮಾತ್ರ ಇಕ್ಕಿದ್ರಿ. ಹೊತ್ತು ಇರಲಿ ಅಂತ ಇಕ್ಕಿದ್ರೆ ಬೆಳ್ಳಿ ತಾನೇ ಅಂದ್ಬಿಟ್ಟು ಇಕ್ಕಿದ್ರೆ ಏನು ಮಾಡೋಕ್ಕೂ ಆಗಲ್ಲ ಮಕ್ಕಳು. ಅದಕ್ಕೆ ಇಷ್ಟು ದಿನ ಚಿಕ್ಕವಳು ದೊಡ್ಡವಳು ಬೆಳ್ಳಿದೆಲ್ಲ, ದೊಡ್ಡವಳು ಚಿನ್ನದ್ದೇ ಚಿಕ್ಕವಳು ಇದ್ದಾಗ ತುಂಬ ಕಳ್ದಾಕಿದ್ದಾಳೆ. ಅದಕ್ಕೆ ಇದುವರೆಗೂ ತಿರ್ಪ ಇರೋ ವಾಲೆಗಳು ಬೆಳ್ಳಿದಾಗಲಿ ಚಿನ್ನದಾಗಲಿ ಯಾವತ್ತೂ ಇಕ್ಕಿರಿಲ್ಲ. ಇವಾಗ ಸ್ವಲ್ಪ ದೊಡ್ಡವರಾಗಲ್ವಲ್ಲ, ದೊಡ್ಡವರಾಗರ ಅವರಲ್ಲ ಅಂದ್ಬಿಟ್ಟು ಬೆಳ್ಳಿದು ತಗೊಬಂದು ಮೊನ್ನೆ ಇಕ್ಕಿದ್ದು. ರಿಂಗುಗಳು ಇತ್ತು, ರಿಂಗುಗಳು ಒಬ್ಳದು ಚೆನ್ನಾಗಿತ್ತು, ಇನ್ನೊಬ್ಳದು ಮುರಿದೋಗಿತ್ತು. ಸರಿ ಅಂದ್ಬಿಟ್ಟು ವಾಲೆ ತಂದಿಕ್ಕಿದ್ರೆ ಕಳ್ದಕ್ಕ ಬಂದವಳೆ. ತಿರ್ಪ ಮಾತ್ರ ಐತೆ, ಏನು ಮಾಡೋಕ್ಕೂ ಆಗಲ್ಲ. ಕಳ್ದಾದ್ಮೇಲೆ ಇನ್ನೇನು ಮಾಡೋಕ್ಕಾಗುತ್ತೆ? ಹತ್ರನೂ ಸ್ಕೂಲಲ್ಲಿ ಕಳ್ದಾಗಿರೋದು, ಇಲ್ಲೆಲ್ಲ ನಾ ಕಳ್ದಾಗಿದ್ರೆ ಹುಡುಕ್ಬೋದಾಗಿತ್ತು. ಸ್ಕೂಲಲ್ಲಿ ಕಳ್ದಾಕ ಬಂದವಳೆ, ಏನು ಮಾಡೋಣ, ಏನು ಮಾಡೋಕ್ಕೂ ಆಗಲ್ಲ. ಕಳ್ದೋಗೈತೆ ಚಿನ್ನದ, ಅದಕ್ಕೆ ಇಕ್ಕಕ್ಕೆ ಹೋಗಲ್ಲ ವಾಲೆಗಳು. ಬೇಜಾರಾಗುತ್ತೆ, ಹೊಸಾದು ಮೊನ್ನೆ ತಾನೇ ತಗೊಬಂದು ಇಕ್ಕಿದ್ದು ಅಂತ ಕಳ್ದೋಗೈತೆ, ಏನು ಮಾಡೋದು. ಅದಕ್ಕೆ ಹೊಡಿತೀನಿ ಅಂತ ವ್ಯಾನ್ ಇಳ್ದಿದ ತಕ್ಷಣ ಹತ್ಕೊಬರ್ತಾವಳೆ. ಅದು ನಾನು ನೋಡಬೇಕಾಗಿತ್ತು ದಿನ, ನೋಡ್ಕೊಂಡಿಲ್ಲ. ಬೆಳಗ್ಗೆ ಹೋಗೋವಾಗ ಟೈಮ್ ಆಗಿಬಿಡುತ್ತೆ. ಸ್ನಾನ ಮಾಡ್ತಾರಲ್ಲ, ತಿರುವುದಾಗ ತೊಳ್ಕೊಳೋವಾಗ ಲೂಸಾಗಿರುತ್ತೋ ಏನೋ ಗೊತ್ತಿಲ್ಲ. ನೋಡೋಣ, ಏನು ಮಾಡೋಕ್ಕೂ ಆಗಲ್ಲ. ಹತ್ಕೊಬಂದರೆ ಏನು ಮಾಡೋಣ, ಹತ್ರ ಸಿಗುತ್ತಾ? ಓಕೆ ಫ್ರೆಂಡ್ಸ್, ಇವ್ರಿಗೆಲ್ಲ ದೋಸೆ ಹಾಕ್ತಾ ಇದ್ದೀನಿ. ಅದೇ ಸಾಂಬಾರಿಗೆ ಚಪಾತಿ ಹಿಟ್ಟು ಐತೆ, ಚಪಾತಿ ಹಿಟ್ಟು ಐತೆ. ದೋಸೆ ಬೇಕಂದರೆ ದೋಸೆ ಹಾಕ್ತಾ ಇದ್ದೀನಿ. ಇಷ್ಟು ವರ್ಷ ನಾನೇ ಚಿಕ್ಕವಳಿದ್ದಾಗ ಕಳ್ದಾಕಿದ್ದೆ ಚಿನ್ನದ್ದು, ಇವರು ಎಷ್ಟು ಮಾತ್ರ ಹೋಗ್ಲಿ, ಇನ್ನೇನು ಮಾಡೋಕ್ಕೂ ಆಗಲ್ಲ. ಇದೇ ಬೇಜಾರಲ್ಲಿದ್ದರೆ ಬೇಜಾರಾಗುತ್ತೆ. ಭುವನ ಇವಳು ವಾಲೆ ಇಲ್ದ ಇಲ್ಲ ಅಂತ
ಗೊತ್ತಿಲ್ಲ ನನಗೇನೋ.
ಯಾರು ನೋಡಿದ್ದಂತೆ? ಯಾರು ಇಲ್ಲ ಅಂತ ಯಾರು ನೋಡಿದ್ದು?
ಇಲ್ಲ ಅಂತ.
ಚೇತನ.
ಯಾವಾಗ ನೋಡಿದ್ದು? ಊಟ ಆದ್ಮೇಲೆನಾ?
ಚೇತನ ಅಕ್ಕ.
ಚೇತನ ಅಕ್ಕನ? ಯಾ ಚೇತನ ಅಕ್ಕ?
ನನ್ನ ಫ್ರೆಂಡು.
ಊಟ ಆದ್ಮೇಲೆನಾ?
ಊಟ
ಮತ್ತೆ ಕ್ಲಾಸ್ ರೂಮಲ್ಲಿ ಹುಡ್ಕಿಲ್ವಾ?
ಹುಡುಕದೆ ಸಿಕ್ಕಿಲ್ಲ.
ಅದು ನೋಡಿದ್ರೆ ಇಕ್ಕೊಂಬಿಟ್ಟಿದ್ದು. ಸಿಕ್ಕಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ನಾಳೆ ನೋಡೋಣ, ಸಿಕ್ಕಿದ್ರೆ ಸಿಕ್ದಂಗೆ, ಇಲ್ಲ ಅಂದರೆ ಇಲ್ಲ. ಸರಿ ಬಾ.
ಅಷ್ಟು ನಾರ್ಮಲ್ ಆಗಿ ಎಲ್ಲಿ ಬಿಡ್ತೀಯ?
ಇನ್ನೇನು ಮಾಡೋಣ? ಇನ್ನೇನು ಮಾಡೋಣ ಹೇಳು. ಅಲ್ಲ, ಇನ್ನೇನು ಮಾಡೋಕ್ಕಾಗುತ್ತೆ ಹೇಳು.
ಕಷ್ಟಪಟ್ಟು ತಗೊಟ್ಟಿರೋರು ಗೊತ್ತು ಬಾಧೆ, ನಿನಗೇನು ಗೊತ್ತಾಗುತ್ತೆ?
ಸರಿ, ಇವಾಗ ನಾನೇನು ಮಾಡಲಿ? ನೀನು ಹುಡ್ಕೋಬೇಕಾ, ಅವಳು ಹುಡ್ಕ್ಬೇಕಾ, ನಾನು ಹುಡ್ಕ್ಬೇಕಾ? ಅಲ್ಲಿ ಬಂದು ಹೇಳು, ಯಾರು ಹುಡುಕ್ಬೇಕು?
ನೀನ್ ರೆಸ್ಪಾನ್ಸಿಬಲ್ ಅದು.
ಏನೋ
ಎಂತ ಕಳಿಸ್ದೆ ಚಿನ್ನ ಬಂಗಾರ ಅದೆಲ್ಲ?
ಮತ್ತೆ ತೆಗ್ದಿಕ್ ಹೋಗು.
ಅವಳಿಗೆ ನಾನು ಹೇಳಿದ್, ನನ್ಗಲ್ಲ.
ಎಲ್ಲಾನು ಹೋಗ್ಲಿ ಪಾಪ, ಹೆಂಗೆ ಹೋಗ್ತಾರೆ ಅಂದ್ಬಿಟ್ಟು ಇಕ್ಕಿದ್ರೆ. ಫ್ರೆಂಡ್ಸ್, ನಿಮ್ಗಿನ್ನ ಆಮೇಲೆ ಏನೋ ಒಂದು ತೋರಿಸ್ಬೇಕು, ತೋರಿಸ್ತೀನಿ. ನಮ್ಮ ದುಡ್ಡಲ್ಲಿ ನಾವು ತಗೊಂಡಿರೋದು, ಯಾರಿಗೋ ಎದುರ್ಬಿಟ್ಟು ಯಾಕೆ ವೀಡಿಯೋದಲ್ಲಿ ತೋರಿಸ್ಬಾರ್ದು. ಇನ್ನೂ ಒಂದು ತೋರಿಸ್ತೀನಿ, ಏನೋ ತೋರಿಸ್ಬೇಕು. ನಮ್ಮ ಯಜಮಾನ್ಲೆ
ಓವರಾಕ್ಷನ್ ಕೊಡೋದು, ಅದು ಹೋಗೋದು.
ಯಾವುದು?
ಎಲ್ಲ ತೋರಿಸಿರ್ತಾರೆ ಇವಾಗ ಒಂಚೂರು ದೃಷ್ಟಿಗೆ.
ಅವಳು ಹೇಳ್ತಾಳೆ ದೃಷ್ಟಿ ಅಂತೆ, ದೃಷ್ಟಿ ಬೀಳುತ್ತಂತೆ. ಅದೇನು ಗೊತ್ತಾ, ನವ್ವೆ ಎಲ್ಲೋ ಆಗಿದ್ದಾಗ ಕೆರ್ಕೊಂಡಿರ್ತಾಳೆ, ಲೂಸ್ ಆಗಿರುತ್ತೆ ತಿರ್ಪ.
ಚೇತು ಬಾಬಾ ಅಂತ ಹೇಳ್ದ.
ಹ್ಞೂ.
ಚೇತು ಬಾಬಾ ಚೇತು ಬಾಬಾ ಅಂತ ನನ್ನ ತಂಗಿ ಬಾಳೆ ಕಳ್ದೋಗುತ್ತೆ, ಅದೇನನ್ನ ಸಿಕ್ಕಿದ್ರೆ ಆ ಸಿಕ್ಕಿದ ಪ್ಲೇಸಲ್ಲಿ ನಿಂಗೆ ಚಾಕ್ಲೇಟ್ ಇಡ್ತೀನಿ ಅಂತ.
ಹಾಂ. ಹ್ಞೂ.
ಚಾಕ್ಲೇಟ ಲಡ್ಡು ನಾ ಹೇಳಿದ್ದವರು ಸ್ವೀಟ್ಸು.
ಹಾಂ, ಓಕೆ ಫ್ರೆಂಡ್ಸ್, ಇವ್ರನ್ನ ಟ್ಯೂಷನಲ್ಲಿ ಬಿಟ್ಬಿಟ್ಟು ಬಂದು ಮತ್ತೆ ದೀಪ ಹಚ್ಬೇಕು ಸಾಯಂಕಾಲ. ವಾಲೆ ಹೋಯ್ತು, ಬೇಜಾರಾಗುತ್ತೆ. ಹೊಸದು ಗಟ್ಟಿ ಇತ್ತು ವಾಲೆ.
ಇವಳಿಗೆ ಏನೂ ಹಾಕಿ ಕಳಿಸ್ಬಾರ್ದು ನಿಜವಾಗ್ಲೂ.
ಅಮ್ಮ, ನೀನು ಚಿಕ್ಕವಳಿದ್ದಾಗ ಚಿಕ್ಕ ಫ್ರೆಂಡ್ಸ್, ಮಕ್ಕಳನ್ನ ಟ್ಯೂಷನಲ್ಲಿ ಬಿಟ್ಬಿಟ್ಟು ಬಂದ್ಬಿಟ್ಟು ಮನೆಗೆ ಬಂದು ದೀಪ ಹಚ್ಚಿ ಎಲ್ಲ ಕೆಲಸ ಮಾಡಿ ದೀಪ ಹಚ್ಚಿ ಮತ್ತು ಮಕ್ಕಳನ್ನ ಟ್ಯೂಷನ್ನಿಂದ ಕರ್ಕೊಬಂದೆ. ದೋಸೆ ಹಿಟ್ಟು ರುಬ್ಬಬೇಕಾಗಿತ್ತು, ರುಬ್ಬಿಕ್ದೆ. ಅಷ್ಟೊತ್ತಿಗೆ ನಮ್ಮ ಯಜಮಾನ್ರು ಫೋನ್ ಮಾಡಿ ಸೋಫಾ ನೋಡ್ಕೊಬರೋಣ ಅಂತ ರೆಡಿಯಾಗು ಅಂದರು. ಹಾಗೆ ಮಕ್ಕಳನ್ನೂ ಕರ್ಕೊಂಡು ಹೋದ್ರಿ. ತೋರಿಸ್ತೀವಿ ಬನ್ನಿ. ಯಾವ್ದಾದ್ರು ತಗೊಂಡ್ರಿ, ಯಾವ್ದು ಕಲರು ಅಂದರೆ ಬ್ಲೂ ಕಲರು. ನಾಳೆ ವೀಡಿಯೋದಲ್ಲಿ ಬರುತ್ತೆ, ನೋಡ್ತಾಯಿರಿ. ಇದು ಬ್ಲೂ ಕಲರ್ದು.
ಹಾಂ, ಇಲ್ಲೇ ಇಲ್ಲೇ ಇದ್ದೀನಿ. ಸುಮ್ಮನೆ ಇರು, ಹಂಗೆಲ್ಲ ತೆಗಿಬೇಡ.
ಅಮ್ಮ, ಒಂದ್ ನಿಮಿಷ ಬಾಯಲ್ಲಿ. ಅಮ್ಮ, ಬಾಯಲ್ಲಿ ಮಾ. इधर देखो बामा, इधर देखो ಬಾ, ಈ ಕಡೆ ಬಾ.
ಏನು?
ಈ ಕಡೆ देखो ना.
ತೆಗಿಬೇಡ.
ಇದನ್ನ ತೆಗ್ದ್ಬಿಟ್ಟು.
ಫ್ರೆಂಡ್ಸ್, ಸೋಫಾ ಸೆಲೆಕ್ಟ್ ಮಾಡಿಬಿಟ್ಟು ಬಂದಿದ್ದೀರಿ. ಸೋಫಾನ ನಾಳೆ ಬರುತ್ತೆ. ತಗೋಬಾರ್ದು ಅಂದ್ಕೊಂಡ್ರಿ. ನನಗೆ ಎಷ್ಟು ಮನೆಗೆ ಬಂದಿದ್ದು ಕೆಳಗಡೆ ಕೂತ್ಕೊಂಡಿದ್ದಕ್ಕೆ ನಮ್ಮ ಯಜಮಾನ್ರಿಗೆ ಇಷ್ಟ ಆಗಿಲ್ಲ ಅದಕ್ಕೆ. ಓಕೆ ಫ್ರೆಂಡ್ಸ್, ಇವಾಗ ಸಾಂಬಾರಿದೆ, ಅದಕ್ಕೆ ಅನ್ನ ಮಾಡ್ತೀನಿ. ಅವರಿನ್ನ ಅಲ್ಲಿ ಏನೋ ತಗೊತಾ ಇದ್ದಾರೆ ಮಕ್ಕಳು, ಅದಕ್ಕೆ ಅಲ್ಲಿದ್ದಾರೆ. ನಾನು ಇಲ್ಲೇ ನಡ್ಕೊಂಡು ಬೇಗ ಬಂದೆ. EMI loan ಮಾಡಿಸಿದ್ರೆ. ಓಕೆ ಫ್ರೆಂಡ್ಸ್, ಇವಾಗ ಬೇಗ ಬೇಗ ಅನ್ನ ಮಾಡಿಬಿಡ್ತೀನಿ. ಮಧ್ಯಾಹ್ನ ಕೂಡ ತಿಂದಿಲ್ಲ. ಹಾಂ, ಊಟ ಎಲ್ಲ ಮಾಡಿದ್ದಾಯಿತು ಫ್ರೆಂಡ್ಸ್. ಬೆಳಗ್ಗೆ ತಿಂದಿದ್ದು, ಮಧ್ಯಾಹ್ನ ಕೂಡ ತಿಂದಿಲ್ಲ.
ಇದು ಲಾಸ್ಟ್ ಬರ್ತಾ ಇಲ್ಲ ಅದು, ಆನೇ ಆಗ್ತಾ ಇಲ್ಲ.
ವಾಲೆ ಕಳೆದೋಯ್ತು ಅಂತಲೇ ಬೇಜಾರಾಗ್ತೈತೆ. ಅವಳು ನೋಡು, ಏನು ನೆಮ್ಮದಿಯಾಗಿ ಕುತ್ಕೊಂಡು
ಏನು ತಗೊಂಡ್ಬಂದಲ್ವಾ ಮೊಬೈಲ್ ತಗೊಂಡ್ಬಂದ?
ಶಿಸ್ತಾಗಿ ಅವಳೆ.
ಇದ್ದಾಳೆ.
ಆನೇ ಆಗ್ತಾ ಇಲ್ಲ.
ಹಾಂ.
ಸರಿ, ನಾಳೆ ಮತ್ತೆ ಒಂದು 4 ಗಂಟೆಗೆ ಬಿಡೋಣ.
ಅವರಪ್ಪ ಏನು ಬೈದಿಲ್ಲ, ಯಾಕೆ ಅವಳು ಚಿಕ್ಕ ಮಗಳು, ಮುದ್ದು ಮಗಳು ಅಂತ.
ಅದೇ ಮನೆ ನಾನು ಸುಸಿ.
ಹಾಂ. ಸರಿ ಮೀನ.
ಇನ್ನು ಅವನಿಗೆ ಹೋಗ್ಬಿಟ್ಟು ಅದು ಅದು ನಾನು ಬೈತಾವ್ರೆ, ನನ್ನ ತಪ್ಪಂತೆ, ಸರಿಯಾಗಿ ನೋಡಿಲ್ಲ, ಇಕ್ಕಿಲ್ಲ ವಾಲೆಗಳು ಅಂತ.
ಮನೆ ನನ್ನ ದೇವರು.
ನೀವೇ ಹೇಳಿ ನೋಡೋಣ. ಅದಕ್ಕೆ ಎಲ್ಲ ಎಲ್ಲ ಕಿತ್ಬಿಟ್ಟು ಮನೇಲಿ ಇಕ್ಬಿಟ್ಟೋಗ್ರಿ, ಚೈನ್ಗಳು, ವಾಲೆಗಳು.
ನಿಮ್ದೇ ತಪ್ಪದು, ನಿಮ್ದೇ ತಪ್ಪು. ನೀನೇ ಹಾಕಿದ್ದವಳ್ಕ. ಒಂದ್ಕಿತ ಪ್ಲಾಸ್ಟಿಕ್ ಕಳ್ದಾಕೊಂಡ್ ಬಂದಿದ್ಲು, ಅದು ಮರ್ತೋಗ್ಬಿಟ್ಟಿದ್ಯಾ ನೀನು?
ಮತ್ತೆ ಕಿತ್ತಿಕ್ಕೋ ಎಲ್ಲ, ನೀನು ತೆಗ್ದಿಕ್ಕೋ ಎಲ್ಲ ವಾಲೆಗಳು.
ನಾನು ಒಂದು ವಾಲೆ ಕಳ್ಕೊಂಡಿಲ್ಲ.
ಚೈನ್ ಎಲ್ಲ, ಕತ್ತಲ್ಲಿರೋ ಚೈನ್ಗಳೆಲ್ಲ ಕೊಡ್ರಿ.
ನೀನೇನ್ ನಿಂದೇ ತಪ್ಪಂತ ಕಮೆಂಟ್ ಮಾಡಿ ಫ್ರೆಂಡ್ಸ್, ನಮ್ಮ ಅಮ್ಮದೇ ತಪ್ಪಂತ ಕಮೆಂಟ್ ಮಾಡಿ, ಗೊತ್ತಾಗುತ್ತೆ.
ಹಾಂ, ನನ್ನ ತಪ್ಪ?
ನಿಂದೇ ತಪ್ಪನ್ನೋದು ಜನರು ಕೂಡ. ತಕೊಂಡಿದ್ದೆ ಮತ್ತೆ.
ಇಕ್ಕಿದ್ದು ನನ್ನ ತಪ್ಪ?
ಇಕ್ಕಿದ್ ನಿನ್ ತಪ್ಪೆ, ನಿನ್ ತಪ್ಪೆ, ನಿನ್ ತಪ್ಪೆ, ನಿನ್ ತಪ್ಪೆ.
ಕಿವಿಯಲ್ಲಿ ಕಳಿಸಿದ್ದು ಇಕ್ಕಬಾರ್ದಾಗಿತ್ತು. ಇಕ್ಕಬಾರ್ದಾಗಿತ್ತಾ?
ಇಕ್ಕಬಾರ್ದಾಗಿತ್ತು ಅವಳು.
ಮತ್ತೆ ತೆಗಿ. ಇವಾಗ ತಪ್ಪ ತೆಗಿ, ತೆಗೆದ್ಬಿಟ್ಟು ಕೊಡು, ಎತ್ತಿಕ್ತೀನಿ.
ಅವಳು ಇಕ್ಕಬಾರ್ದಾಗಿತ್ತು.
ನಂದಂತೆ ತಪ್ಪು ಇವಳು ಹೇಳೋದು ನೋಡು, ದೊಡ್ಡವಳು. ನಚ್ಚಿನವೇ ನಾನು ಇಕ್ಬಿಟ್ಟಿದ್ದಿದ್ರೆ ಅಷ್ಟೇ ಗತಿ ಗೋವಿಂದ.
ಮತ್ತೆ ಅವಳು ಚಿನ್ನದ ನನಗೆ.
ಅಮ್ಮ.
ಹಾಂ, ಏನು?
ಓಕೆ ಫ್ರೆಂಡ್ಸ್, ಸೋಫಾ ವಿಡಿಯೋ ನಾಳೆ ಹಾಕ್ತೀನಿ. ತೋರಿಸ್ಕೊಂಡು ನೋಡಿಕೊಂಡು ಸೆಲೆಕ್ಟ್ ಮಾಡಿ ಎಲ್ಲ ಸೆಟ್ ಮಾಡಿಬಿಟ್ಟು ಬಂದ್ರಿ. ನಾಳೆ ಡೆಲಿವರಿ ಆಗುತ್ತೆ ಮನೆಗೆ. ಒಂದು ಟೀಪಾಯ್ ತಗೊಂಡ್ರಿ. ಟೀಪಾಯ್ ಇತ್ತು ಅಲ್ಲಿ ರೂಮಲ್ಲಿ ಹಾಕಿದ್ದಾರೆ.
ಅದು ಆ ಕಲರ್ ಇಲ್ಲ ಫ್ರೆಂಡ್ಸ್, ಆ ಕಲರೇ ನಮ್ಮನೆ ಕಲರು.
ಆ ಕಲರೇ ನಿಮ್ಮನೆ ಕಲರಾ?
ಆ ಕಲರೇ ನಮ್ಮನೆ ಕಲರು.
ಯಾವ ಕಲರ್ ಆ ಕಲರ್ ಅಂದರೆ?
ನನಗೆ UTC ಇಲ್ಲ,
ಅಮ್ಮ, ಇದು ಆನ್ ಆಗ್ತಾ ಇಲ್ಲ ಲೈಟ್ ಯಾಕೆ?
ಬೇಗ ಬರ್ರಿ, ಅದು ಚಾರ್ಜಿಂಗ್ ಹಾಕ್ಬೇಕಲ್ಲ.
ಡ್ಯೂಟೀಸ್ ಇಲ್ಲ, ಡ್ಯೂಟೀಸ್ ಇಲ್ಲ, ರೀಡಿಂಗ್ಸ್ ಇಲ್ಲ.
ಮಾಡಿ ಬಂದಿದ್ದೀರಿ, ನಾಳೆ ಎತ್ಕೊಬರ್ತಾರೆ.
ಮಂಡೆಯಿಂದ ರುಬ್ತಾರೆ ಅನ್ಕೊಂಡು.
ನಾಳೆ ಸಪ್ರೇಟ್ ವಿಡಿಯೋ ಮಾಡ್ತೀನಿ.
ಇದು ಚಾರ್ಜಿಂಗ್ ಹಾಕ್ಬೇಕಾ ಇದು?
ಹ್ಞೂ,
ಎಷ್ಟೊತ್ತವರೆಗೂ?
ಚಾರ್ಜಿಂಗ್ ಇಲ್ಲ, ಅದು ಕನೆಕ್ಷನ್ ಕೊಟ್ಕೊಂಡು ಮಾಡೋದು.
ಮತ್ತೆ ಆನ್ ಆಗ್ತಾ ಇಲ್ಲ.
ಆಮೇಲೆ ಸಂಡೆ ಬರ್ತಲ್ಲ, ಅವಾಗ ಎಲ್ಲ ನಾನು ಮಾಡ್ಕೊಂಡ್ಬಿಡೋಣ.
ಕನೆಕ್ಷನ್ ಕೊಟ್ಟಿದ್ಯಾ?
ಹ್ಞೂ.
ಇನ್ಮೇಲೆ ಸಂಡೆ ಕೂಡ ರಜೆ ಇರಲ್ಲಂತೆ ಮಾ ನಮ್ಗೆ.
ಬಂದೇ ಇರು.
ಹೌದಂತೆ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಎಲ್ಲಿಗೆ ಎಂಡ್ ಮಾಡ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ರಜೆ ಕೊಡ್ತೇನೆ ಸರಿಜಾ?
Okay, bye bye.
On ಆಯ್ತು.